ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಸುಬ್ರಹ್ಮಣ್ಯ ಅಷ್ಟೋತ್ತರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳ್ಕೊಡೋಣ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವತ್ತು ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನು ಯಾಕೆ ಪಠನೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ನಾನಾ ರೀತಿಯ ಕಷ್ಟಗಳನ್ನು ಪ್ರತಿಯೊಬ್ಬರು ಕೂಡ ಪ್ರತಿನಿತ್ಯ ಅನುಭವಿಸ್ತಾನೆ ಇರ್ತಾರೆ. ಕಷ್ಟಗಳಿಗೆ ನಾವು ಪರಿಹಾರವನ್ನು ಹುಡುಕೋಬೇಕಾಗತ್ತೆ. ಸರಳವಾದಂತಹ ಪರಿಹಾರನ ಭಗವಂತ ಸೂಚಿಸಿರ್ತಾರೆ, ಅದನ್ನು ನಾವು ಹುಡುಕೋಬೇಕಾಗತ್ತೆ. ಒಂದು ಕಡೆ ಸಮಸ್ಯೆ ಇದೆ ಅಂದರೆ ಅದಕ್ಕೆ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಕಷ್ಟಗಳಿಂದ ಮುಕ್ತಿಯನ್ನು ಪಡಿಬೇಕು ಅನ್ನೋದಾದರೆ ಪ್ರತಿನಿತ್ಯ ಭಕ್ತಿಯಿಂದ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜೆ ಮಾಡಬೇಕು. ಹಾಗೆಯೇ ನಾವು ಭಕ್ತಿಯಿಂದ ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನು ಹೇಳ್ಕೋಬೇಕು. ಪ್ರತಿನಿತ್ಯ ನಾವು ಭಕ್ತಿಯಿಂದ ಅಷ್ಟೋತ್ತರವನ್ನು ಹೇಳೋದ್ರಿಂದ ನಮ್ಮ ಜೀವನದಲ್ಲಿ ಇರುವಂಥ ಕಷ್ಟಗಳೆಲ್ಲ ದೂರವಾಗುತ್ತೆ. ಯಾಕೆಂದರೆ ಸುಬ್ರಹ್ಮಣ್ಯ ಅಷ್ಟೋತ್ತರಕ್ಕೆ ಅಂಥ ಒಂದು ಶಕ್ತಿ ಖಂಡಿತವಾಗ್ಲೂ ಇದೆ. ಸಾಕಷ್ಟು ಜನ ಈ ಒಂದು ಅಷ್ಟೋತ್ತರವನ್ನು ಪ್ರತಿನಿತ್ಯ ಹೇಳ್ತಾ ಅವರ ಜೀವನದಲ್ಲಿರುವಂತಹ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಂಡಿದ್ದಾರೆ. ಪ್ರತಿಯೊಂದು ಸಮಸ್ಯೆಗೂ ಸರಳ ಪರಿಹಾರ ಅಂದರೆ ಅದು ಸುಬ್ರಹ್ಮಣ್ಯ ಅಷ್ಟೋತ್ತರ. ತುಂಬ ಅನಾರೋಗ್ಯದಿಂದ ಬಳಲುವವರು ಕೂಡ ಈ ಒಂದು ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದ್ರಿಂದ ಉತ್ತಮ ಆರೋಗ್ಯವನ್ನು ಪಡಿಬೋದು. ಮದುವೆ ಏನಾದರೂ ತುಂಬಾ ವಿಳಂಬ ಆಗ್ತಾ ಇರುತ್ತೆ, ತುಂಬ ಅಡೆತಡೆಗಳು ಬರ್ತಾ ಇದ್ದರೆ ಅಂಥವರು ಕೂಡ ಈ ಒಂದು ಅಷ್ಟೋತ್ತರವನ್ನು ಪ್ರತಿನಿತ್ಯ ಹೇಳ್ಕೊಬೋದು. ಸಂತಾನ ಭಾಗ್ಯಕ್ಕೆ ಹಾಗೂ ಪುತ್ರ ಪ್ರಾಪ್ತಿಗಾಗಿ ಕೂಡ ನೀವು ಅಷ್ಟೋತ್ತರವನ್ನು ಹೇಳ್ಕೋಬೋದು. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಕೂಡ ನೀವು ಅಷ್ಟೋತ್ತರವನ್ನು ಹೇಳ್ಬೋದು. ವಿದ್ಯಾಭ್ಯಾಸದಲ್ಲಿ ಏನಾದರೂ ತುಂಬ ಹಿಂದೆ ಇದ್ದರೆ ಅಂಥವರು ಕೂಡ ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಕೂಡ ಅಷ್ಟೋತ್ತರವನ್ನು ಹೇಳ್ಬೋದು. ಯಾವ್ದಾದ್ರು ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತ ಇರ್ತೀರ, ಯಾವ್ದಾದ್ರು ವ್ಯಾಪಾರ ಆಗಿರ್ಬೋದು ಅಂಥದ್ದನ್ನು ಪ್ರಾರಂಭ ಮಾಡಬೇಕು ಅಂತ ಇರ್ತೀರ, ತುಂಬಾ ಅಡೆತಡೆಗಳು ಬರ್ತಾ ಇರುತ್ತೆ, ಯಾವ ಕೆಲಸನೂ ಆಗ್ತಾನೇ ಇಲ್ಲ ಅನ್ನೋರು ಕೂಡ ಈ ಒಂದು ಅಷ್ಟೋತ್ತರವನ್ನು ಹೇಳ್ಬೋದು. ಕಾರ್ಯದಲ್ಲಿ ಜಯವನ್ನು ಸಾಧಿಸಲು ಕೂಡ ಈ ಒಂದು ಅಷ್ಟೋತ್ತರವನ್ನು ಹೇಳ್ಕೋಬೋದು. ಹಾಗೆಯೇ ತುಂಬ ಭಯ ಅನ್ನೋದು ನಮ್ಮಲ್ಲಿದ್ದಾಗ ಈ ಒಂದು ಅಷ್ಟೋತ್ತರದಿಂದ ಭಯ ದೂರವಾಗುತ್ತೆ, ಧೈರ್ಯ ಅನ್ನೋದು ನಮ್ಮಲ್ಲಿ ಬರುತ್ತೆ. ಹಾಗೆಯೇ ತುಂಬ ಶತ್ರು ಕಾಟ ಇರುತ್ತೆ, ಶತ್ರುವಿನ ವಿರುದ್ಧ ನಾವು ಜಯವನ್ನು ಸಾಧಿಸಬೇಕು ಅಂತ ಇದ್ದರೆ ಕೂಡ ಈ ಒಂದು ಅಷ್ಟೋತ್ತರವನ್ನು ಪ್ರತಿನಿತ್ಯ ನಾವು ಹೇಳ್ಕೋಬೇಕಾಗತ್ತೆ. ನೀವು ಸಾಕಷ್ಟು ಬಾರಿ ಇದನ್ನು ಕೇಳಿರಲೂಬಹುದು. ಕುಜ ದೋಷ ಇರೋರು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿಯ ದರ್ಶನವನ್ನು ಪಡೀರಿ, ಪೂಜೆ ಮಾಡಿ, ಮಂತ್ರಗಳನ್ನು ಹೇಳ್ಕೊಳ್ಳಿ ಅಂತಲೂ ಕೂಡ ಹೇಳಿರ್ತಾರೆ. ಹೌದು, ಕುಜದೋಷ ಇರೋರು ಹೆಚ್ಚು ಹೆಚ್ಚಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡಬೇಕಾಗುತ್ತೆ. ಇದರಿಂದ ಜೀವನದಲ್ಲಿ ಇರುವಂತಹ ಕಷ್ಟಗಳಿಂದ ಮುಕ್ತಿ ಸಿಕ್ಕುತ್ತೆ ಅಂತ. ಸ್ನೇಹಿತರೆ, ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನು ಪ್ರತಿಯೊಬ್ಬರು ಕೂಡ ಪ್ರತಿನಿತ್ಯ ಹೇಳೋದ್ರಿಂದ ಜೀವನದಲ್ಲಿ ಇರುವಂಥ ಸಂಕಷ್ಟಗಳೆಲ್ಲ ದೂರವಾಗುತ್ತೆ. ಹಾಗೆಯೇ ಪ್ರತಿಯೊಂದು ಕಾರ್ಯದಲ್ಲಿ ಕೂಡ ಯಶಸ್ಸು ಸಿಕ್ಕುತ್ತೆ, ಕಾರ್ಯಸಿದ್ಧಿಯಾಗತ್ತೆ. ಹಾಗೆಯೇ ಸ್ವಾಮಿಯ ಅನುಗ್ರಹಕ್ಕೆ ಕೂಡ ನಾವು ಪಾತ್ರರಾಗ್ಬೋದು. ಹಾಗಾಗಿ ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನು ಪ್ರತಿನಿತ್ಯ ಭಕ್ತಿಯಿಂದ ಹೇಳ್ಕೊಳ್ಳೋಣ. ಇದರಿಂದ ನಮ್ಮ ಸಂಕಷ್ಟಗಳೆಲ್ಲ ದೂರವಾಗುತ್ತೆ, ನಮ್ಮ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಸ್ನೇಹಿತರೆ, ಇವತ್ತು ಸುಬ್ರಹ್ಮಣ್ಯ ಅಷ್ಟೋತ್ತರದ ಬಗ್ಗೆ ಒಂದಷ್ಟು ಮಾಹಿತಿನ ನಿಮಗೂ ಕೂಡ ತಿಳಿಸಿಕೊಟ್ಟಿದ್ದೀನಿ. ಇನ್ನಷ್ಟು ಒಳ್ಳೊಳ್ಳೆ ಮಾಹಿತಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.